ನಮಸ್ಕಾರ, ನಾನು ಶೋಭಾ. ಕುದಿಯೋ ನೀರೊಳಗಡೆ ಮೊಸರಾಕಿ ನೋಡಿ, ನೀವೇ ಶಾಕ್ ಆಗ್ತೀರಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ.
ಕಟ್ ಮಾಡ್ಕೊಂಡಿದ್ನಲ್ಲ, ಇವು ಆಕಾರದಲ್ಲಿ ಮಾರ್ಕರಲ್ಲಿ ಮಾರ್ಕ್ ಮಾಡ್ಕೊಬಿಟ್ಟಿದ್ದೀನಿ. ಇದನ್ನು ಚಾಕು ಬಿಸಿ ಮಾಡಿ ಕಟ್ ಮಾಡ್ಕೊಂಬರ್ಬೇಕು. ನೀವು ರೆಗ್ಯುಲರಾಗಿ ಇವಾಗ ರೈಸ್ ಮಾಡೋಕ್ಕೆ ಇಲ್ಲ ಬೇಳೆ ಎಲ್ಲ ಎತ್ಕೊಳ್ಳೋದಕ್ಕೆ ಏನಾದರೂ ಗ್ಲಾಸೋ ಕಪ್ಪೋ ಇಡ್ತೀರಲ್ಲ, ಇದನ್ನು ಈ ಥರ ಮಾಡಿ ಇಟ್ಬಿಟ್ರೆ ನೋಡಿ ಎಷ್ಟು ಈಸಿಯಾಗಿ ಎತ್ಕೋಬೋದು. ರೈಸಲ್ಲಿ ಹುಳು ಬೀಳಬಾರ್ದಂತಂದರೆ ನೀವು ರೈಸ್ ಬಾಕ್ಸಿಗೆ ಸೇರಿಸ್ತೀರಲ್ಲ, ಆವಾಗ ಬೆಂಕಿ ಪೊಟ್ಟಣ ಅಂತೂ ಇರುತ್ತೆ, ಪೊಟ್ಟಣ ಹಂಗೆ ನೋಡಿ ಓಪನ್ ಮಾಡಿಬಿಟ್ಟು ಇಟ್ಬಿಡಬೇಕು ಮೇಲೆ. ಹಿಂಗಿಡೋದ್ರಿಂದ ಬೇಗ ಹುಳು ಬೀಳೋದಿಲ್ಲ.
ಗ್ಯಾಸ್ ಮೇಲೆ ಒಂದು ಬಾಂಡಿನೋ ಪಾತ್ರೆನೋ ಇಕ್ಕೊಬಿಡಿ. 1 ಕಪ್ಪಷ್ಟು ನೀರು ಸೇರಿಸಿದ್ದೀನಿ ಮತ್ತು ಅರ್ಧ ಕಪ್ಪಷ್ಟು ಮೊಸರು. ನೀರು ಸ್ವಲ್ಪ ಬಿಸಿ ಆದಮೇಲೆ ಮೊಸರು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡಿ. ಆಫ್ ಮಾಡಿಬಿಟ್ಟು ಒಂದು ಸ್ವಲ್ಪ ಉಪ್ಪು ಸೇರಿಸಿದ್ದೀನಿ ಮತ್ತು ಗೋಧಿ ಹಿಟ್ಟು ಸೇರಿಸ್ಕೋಬೇಕು. ಇದಕ್ಕೆ ನಾವು ಮೆಜರ್ಮೆಂಟ್ ಹೇಳೋಕ್ಕಾಗಲ್ಲ, ನಾನೊಂದು 3 ಗ್ಲಾಸಷ್ಟು ಸೇರಿಸ್ಕೊಂಡಿದ್ದೀನಿ. ಮತ್ತು ಕಮ್ಮಿ ಬಂದರೆ ನಾನು ಸೇರಿಸ್ಕೊತೀನಿ. ನೀವು ಅಷ್ಟೇ ಸೇಮ್ ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತೀರೋ ಹಂಗೆ ಕಲಿಸ್ಕೊಬಿಡ್ಬೇಕು. ನಾನು ಸೇಮ್ ಕಲಿಸ್ಕೊಬಿಟ್ಟಿದ್ದೀನಲ್ಲ, ಇವಾಗ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಳ್ಳಿ. ನೋಡಿ, ಒಂದಷ್ಟಷ್ಟು ಉಂಡೆ ಮಾಡಿಕೊಂಡು ಇದನ್ನೇನು ಲಟ್ಸ್ಬೇಕಾಗಿಲ್ಲ, ನೀವು ಕೈಯಲ್ಲಿ ಹಿಂಗೆ ತಟ್ಟಿದ್ರೆ ಸಾಕು. ನೋಡಿ, ಜಾಸ್ತಿ ತೆಳುವಾಗೂ ತಟ್ಟಬೇಡಿ, ಒಂದು ಸ್ವಲ್ಪ ದಪ್ಪನೇ ಇರಲಿ. ತಟ್ಟಿಬಿಟ್ಟು ಇವಾಗ ಇದಕ್ಕೆ ಶೇಪ್ ಇಲ್ವಲ್ಲ, ನೀವು ಯಾವುದಾದ್ರೂ ಬಾಕ್ಸ್ದೊಂದು ಮುಚ್ಚಳ ತಗೊಂಡು ಮುಚ್ಚಳದಲ್ಲಿ ಹಿಂಗೆ ಅಂದ್ಬಿಟ್ಟು ಸೈಡ್ ಎಕ್ಸ್ಟ್ರಾ ಇರೋದು ತೆಗೆದುಬಿಡಿ. ಹಿಂಗೆ ಮಾಡ್ತಾ ಬಂದರೆ ಬೇಗನೆ ಆಗುತ್ತೆ. ನೋಡಿ, ಸೇಮ್ ನಾವು ಲಟ್ಸ್ದಂಗೆ ಇದೆಯಲ್ಲ, ಈ ಥರ ಮಾಡಿ ಎಲ್ಲ ಸೈಡ್ಗೆ ಇಕ್ಕೊಬಿಟ್ಟಿದ್ದೆ. ಮತ್ತು ಗ್ಯಾಸ್ ಮೇಲೆ ಒಂದು ಹೆಂಚು ಇಟ್ಕೊಂಡು ನಾಲ್ಕು ನಾಲ್ಕು ಬಿಸಿ ಮಾಡ್ಕೊಳ್ಳಿ. ಒಂದೇ ಸತಿ ನಿಮ್ಮ ಹೆಂಚು ಇನ್ನೂ ದೊಡ್ಡದಾಗಿದ್ದರೆ ಒಂದು 5 ನೀವು ಒಂದೇ ಸತಿ ಬಿಸಿ ಮಾಡ್ಕೋಬೋದು. ನಾನೊಂದು 4 ಹಾಕ್ಕೊಂಡು ಬಿಸಿ ಮಾಡ್ತಾಯಿದ್ದೀನಿ ನೋಡಿ. ಎರಡೂ ಸೈಡ್ ಬಿಸಿ ಮಾಡ್ಕೊಳ್ಳಿ. ನೀವು ಬೇಕಾದ್ರೆ ತುಪ್ಪ ಹಾಕ್ಕೋಬೋದು, ಇಲ್ಲ ಬೆಣ್ಣೆ ಹಾಕ್ಕೊಂಡಾದರೂ ಬಿಸಿ ಮಾಡ್ಕೋಬೋದು. ನಾನು ಆಯಿಲಲ್ಲಿ ಸ್ವಲ್ಪ ಹಚ್ಕೊಂಡು ಎರಡೂ ಕಡೆ ಸುಡ್ತಾ ಇದ್ದೀನಿ ನೋಡಿ. ಸೇಮ್ ಪೂರಿ ಉಬ್ದಂಗೆ ಉಬ್ಬುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಲ್ಲನೂ ಸೇಮ್ ಈ ಥರನೇ ಮಾಡಿಬಿಟ್ಟು ಒಂದು ತಟ್ಟೆಗೆ ಇಟ್ಕೊಬಿಡಿ. ನೋಡಿ, ಎಲ್ಲ ಮಾಡಿ ನಾನು ಒಂದು ತಟ್ಟೆಯಲ್ಲಿ ಸೈಡ್ಗೆ ಇಟ್ಕೊಬಿಡ್ತಾ ಇದ್ದೀನಿ. ಮತ್ತು ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಒಂದು ಸ್ವಲ್ಪ ಕುಕ್ಕಿಂಗ್ ಆಯಿಲ್ ಸೇರಿಸ್ಕೊಬಿಟ್ಟು ಬೆಳ್ಳುಳ್ಳಿ ಶುಂಠಿ ಸಣ್ಣ ಕಟ್ ಮಾಡ್ಕೊಂಡಿರೋದು, ಒಂದು 2 ಈರುಳ್ಳಿ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೆ ಸೇರಿಸ್ತಾ ಇದ್ದೀನಿ. ಮತ್ತು ಕ್ಯಾರೆಟ್ ಅಷ್ಟೇ ನಾನು ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೆ. ಬೀನ್ಸು ನಾನು ನಮ್ಮ ಮನೇಲಿರೋ ತರಕಾರಿಗಳಲ್ಲಿ ತೋರಿಸ್ತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಇನ್ನು ಕ್ಯಾಪ್ಸಿಕಮ್ ಇದೆ, ಇಲ್ಲ ಸ್ವೀಟ್ ಕಾರ್ನ್ ಇದ್ದರೆ ಸ್ವೀಟ್ ಕಾರ್ನ್ ಕೂಡ ಸೇರಿಸ್ತೀನಿ ನಾನು. ತುಂಬ ಚೆನ್ನಾಗಿರುತ್ತೆ ಡಿಫ್ರೆಂಟಾಗಿ ಸ್ವೀಟ್ ಕಾರ್ನ್ ಎಲ್ಲ ಸೇರಿಸಿದ್ರೆ. ಚೆನ್ನಾಗಿ ಸ್ವಲ್ಪ ಹೊತ್ತು ಹುರ್ಕೊಳ್ಳಿ. ಗ್ಯಾಸ್ ಫ್ಲೇಮ್ ಹೈ ಇಟ್ಕೊಂಡೇ ಮಾಡ್ಕೋಬೇಕು. ಮತ್ತು ಟೊಮೊಟೊನೂ ಅಷ್ಟೇ ಉದ್ದ ಕಟ್ ಮಾಡ್ಕೊಂಡಿದ್ದೆ, ಒಂದು ಟೊಮೊಟೊ ಸೇರಿಸ್ಕೊತಾ ಇದ್ದೀನಿ. ಎಲ್ಲನೂ ಹೈ ಫ್ಲೇಮಲ್ಲಿ ಇಟ್ಕೊಂಡೇ ನೀವು ಹುರ್ಕೋಬೇಕು. ಪೂರ್ತಿ ತರಕಾರಿ ಬೆಂದೋಗಬಾರ್ದು, ಒಂದು ಅರ್ಧ ಕುಕ್ಕಾದರೆ ಸಾಕು, ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಮತ್ತು ನಾನು ಒಂದು ಸ್ವಲ್ಪ ಪುಡಿ ಉಪ್ಪು, ನನಗೆ ಎಷ್ಟು ಬೇಕೋ ಅಷ್ಟು, ಅಚ್ಕಾರದ ಪುಡಿ ಒಂದು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಖಾರ ನೋಡ್ಕೊಂಡು ಸೇರಿಸ್ಕೊಳ್ಳಿ, ಮಕ್ಳಿಗೆ ಮಾಡ್ತಾ ಇರೋದಲ್ವ, ಒಂದು ಸ್ವಲ್ಪ ಖಾರ ಕಮ್ಮಿ ಇದ್ರೇ ಒಳ್ಳೆಯದು. ಉಪ್ಪು ಖಾರ ಸೇರಿಸಿದ್ಮೇಲೆ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತರಕಾರಿಗೆಲ್ಲ ಇಡಿಸೋ ಥರ ಮಿಕ್ಸ್ ಮಾಡ್ಕೊಬಿಟ್ಟು ಮತ್ತು ರೆಡ್ ಚಿಲ್ಲಿ ಸಾಸ್ 1 ಟೇಬಲ್ ಸ್ಪೂನಷ್ಟು, ಟೊಮೊಟೊ ಕೆಚಪ್ 1 ಟೇಬಲ್ ಸ್ಪೂನು. ಅಕಸ್ಮಾತಾಗಿ ನಮ್ಮ ಮನೇಲಿ ಇವಾಗ ರೆಡ್ ಚಿಲ್ಲಿ ಸಾಸ್ ಇಲ್ಲ, ನಾವೇನು ಮಾಡೋದಂದರೆ ಸ್ಕಿಪ್ ಮಾಡಿ, ಪರವಾಗಿಲ್ಲ. ಖಾರದ ಪುಡಿ ಸ್ವಲ್ಪ ಜಾಸ್ತಿ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಮತ್ತು ಪೆಪ್ಪರ್ ಪೌಡರ್ ಅಷ್ಟೇ ಲಾಸ್ಟ್ಗೆ ಕುಟ್ಟು ಬಿಟ್ಟೆ ಆ್ಯಡ್ ಮಾಡಿ, ಅದೊಂದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡಿ. ನಾವು ಮೊದಲೇ ರೆಡಿ ಮಾಡಿ ಇಟ್ಟಿದ್ವಲ್ಲ, ಈ ಮಧ್ಯದಲ್ಲಿ ಸ್ಟೆಪ್ಪಿಂಗ್ ಒಂದು ಟೇಬಲ್ ಸ್ಪೂನ್ ಆಗಲಿ, ಇಲ್ಲ ನಮಗೆ ಖಾರ ಸ್ಪೈಸಿಯಾಗಿರ್ಬೇಕಂದ್ರೆ ಒಂದು 2 ಟೇಬಲ್ ಸ್ಪೂನ್ ಸೇರಿಸ್ಕೊಂಡು ಸ್ವಲ್ಪ ಬಿಸಿ ಬಿಸಿನೇ ಸರ್ವ್ ಮಾಡಬೇಕು. ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಸಂಜೆ ಟೈಮು ಮಕ್ಕಳೇನಾದರೂ snacks ಕೇಳ್ತಾರೆ, ಎಲ್ಲ ಆಚೆಯಿಂದನೇ ತಂದು ಕೊಡೋ ಬದಲು ನಾವು ಡಿಫ್ರೆಂಟಾಗಿ ಈ ಥರ ಮನೆಯಲ್ಲೇ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ತರಕಾರಿಯಿಂದ ಎಲ್ಲ ಮಾಡಿರ್ತೀವಿ, ಅದು ಗೋಧಿ ಹಿಟ್ಟಲ್ಲಿ ಮಾಡ್ತೀವಲ್ಲ, ಮನೆಯಲ್ಲೇ ನಾವು ಮಾಡಿಕೊಡೋದಂತೂ ತುಂಬ ಚೆನ್ನಾಗಿರುತ್ತೆ ಆಚೆಯಿಂದ ತರೋ ಬದಲು. ಪ್ಲೀಸ್ ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಅಂತೂ ಬಂದು ಕಾಮೆಂಟ್ ಹಾಕೋದಂತೂ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.